Audio Jungle.
ನಗರದ ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಕಲ್ಮಠ ಶ್ರೀ ಚನ್ನಬಸವ ಸ್ವಾಮಿ ಮಹಿಳಾ ಕಲಾ ಮತ್ತು ವಾಣಿಜ್ಯ ಮಹಿಳಾ ಮಹಾವಿದ್ಯಾಲಯದ ವಿದ್ಯಾರ್ಥಿ ಒಕ್ಕೂಟ NSS ಚಟುವಟಿಕೆಗಳ ಉದ್ಘಾಟನೆ ಮತ್ತು ಪ್ರಥಮ ವರ್ಷದ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಸಂಭ್ರಮ ಕಾರ್ಯಕ್ರಮ ಜರುಗಿತು. ಈ ವೇಳೆ ಆಯೋಜಿಸಿದ ವೇದಿಕೆ ಕಾರ್ಯಕ್ರಮವನ್ನು ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ ಅವರು ಉಪಸ್ಥಿತರಿದ್ದ ಗಣ್ಯರೊಂದಿಗೆ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ದ್ವಿತೀಯ ವರ್ಷದ ವಿದ್ಯಾರ್ಥಿನಿಯರು ಪ್ರಥಮ ವರ್ಷದ ವಿದ್ಯಾರ್ಥಿನಿಯರಿಗೆ ಪುಷ್ಪ ನೀಡುವುದರ ಮೂಲಕ ಸ್ವಾಗತಿಸಿದರು. ಈ ವೇಳೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ದಕ್ಷಿಣ ಭಾರತ ಗ್ರಾಹಕ ಹಕ್ಕುಗಳ ಸಮನ್ವಯ ಸಮಿತಿಯ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಧನರಾಜೀರವರನ್ನು ಕಾಲೇಜು ಮತ್ತು ಆಡಳಿತ ಮಂಡಳಿ ವತಿಯಿಂದ ಕೊಟ್ಟೂರೇಶ್ವರ ಸಮಾಜ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ತಮ್ಮನ್ನು ತಾವು ಭಾಗವಹಿಸಿ ತೊಡಗಿಸಿಕೊಂಡು ಅದರಲ್ಲಿ ಭಾಗವಹಿಸಿ ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳೋದಕ್ಕಾಗಿಯೇ ವಿದ್ಯಾರ್ಥಿ ಒಕ್ಕೂಟ ಚೇತನವನ್ನು ನಮ್ಮ ಮಹಾವಿದ್ಯಾಲಯದಲ್ಲಿ ರಚಿಸಲಾಗಿದೆ. ಪ್ರತಿ ವರ್ಷ ಈ ವಿದ್ಯಾರ್ಥಿ ಒಕ್ಕೂಟ ಬಹಳಷ್ಟು ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತದೆ. ಇದರಲ್ಲಿ ಸುಮಾರು ಜನ ವಿದ್ಯಾರ್ಥಿಯರು ನಾಯಕತ್ವ ಗುಣಗಳನ್ನು ಕಲ್ತ್ಕೊಳ್ತಿದ್ದಾರೆ. ಈ ಒಂದು ಸದುದ್ದೇಶ ಮತ್ತು ಈ ಒಂದು ಉಪಯೋಗಕ್ಕೋಸ್ಕರವಾಗಿಯೇ ಈ ವಿದ್ಯಾರ್ಥಿ ವಿಶ್ವಚೇತನ ವಿದ್ಯಾರ್ಥಿ ಒಕ್ಕೂಟವನ್ನು ರಚನೆ ಮಾಡಲಾಗಿದ್ದು, ಈ ಬಾರಿ ಕೂಡ ಈ ವಿದ್ಯಾರ್ಥಿ ಒಕ್ಕೂಟದ ರಚನೆಯಲ್ಲಿ ನಾಲ್ಕು ವಿಭಾಗಗಳನ್ನು ರಚಿಸಲಾಗ್ತಾ ಇದೆ. ಪ್ರಮುಖವಾಗಿ ಒಂದು ವಿಮೆನ್ ಸ್ಟಡಿ ಅಂತ ಹೇಳಿ ಮಹಿಳಾ ಅಧ್ಯಯನ, ಎರಡು ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತ ಹೇಳಿ ವ್ಯಕ್ತಿತ್ವ ವಿಕಸನ ವಿಭಾಗ, ಹಾಗೆ ಲಲಿತಕಲಾ ವಿಭಾಗ ಅಂತ ಹೇಳಿ ಫೈನ್ ಆರ್ಟ್ಸ್ ಅಂತ ಹೇಳಿ, ಮತ್ತೊಂದು ಸ್ಪೋರ್ಟ್ಸ್ ಮತ್ತು ಯೋಗ ಅಂತ ಹೇಳಿ ನಾಲ್ಕು ರೀತಿಯ ವಿಭಾಗಗಳನ್ನು ನಮ್ಮಲ್ಲಿ ರಚಿಸಲಾಗ್ತದೆ. ಫೈನಲ್ ಇಯರ್ ವಿದ್ಯಾರ್ಥಿಗಳನ್ನು ಈ ಒಂದೊಂದು ವಿಭಾಗಕ್ಕೆ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸಲಾಗ್ತದೆ. ಇದಕ್ಕಿಂತ ಪೂರ್ವದಲ್ಲಿ ಒಂದು ಮಾತನ್ನು ಹೇಳೋದಾಯ್ತಂದ್ರೆ, ಈ ವಿದ್ಯಾರ್ಥಿ ಒಕ್ಕೂಟದ ಗೌರವಾಧ್ಯಕ್ಷರಾಗಿ ಪ್ರಾಂಶುಪಾಲರು ಕಾರ್ಯನಿರ್ವಹಿಸ್ತಾರೆ. ಕಾರ್ಯಾಧ್ಯಕ್ಷರಾಗಿ ನಾನು ಅಂದರೆ ಡಾಕ್ಟರ್ ಅರ್ಚನಾ ಹಿರೇಮಠ ಅವರು ನಿರ್ವಹಿಸ್ತಾರೆ. ಹಾಗೆ ಪ್ರತಿಯೊಂದು ಸೆಲ್ಲಿಗೂ ಒಬ್ಬ ಸೆಕ್ರೆಟರಿಯನ್ನ ಫೈನಲ್ ಇಯರ್ ವಿದ್ಯಾರ್ಥಿನಿಯರು ವಹಿಸ್ಕೊಂಡಿರ್ತಾರೆ ಮತ್ತು ಸೆಕೆಂಡ್ ಇಯರ್ ಮತ್ತು ಫಸ್ಟ್ ಇಯರ್ ವಿದ್ಯಾರ್ಥಿನಿಯರು ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾರೆ. ವುಮೆನ್ ಸ್ಟಡಿ ಡಿಪಾರ್ಟ್ಮೆಂಟ್ಗೆ ಸೆಕ್ರೆಟರಿಯಾಗಿ ಬಿಕಾಮ್ ಫೈನಲ್ ಇಯರ್ ವಿದ್ಯಾರ್ಥಿ ಸಹನಾ ಅವರು ನಿರ್ವಹಿಸ್ತಾರೆ. ಮೆಂಬರ್ ಆಗಿ ಗಾಯತ್ರಿ, ಶ್ರೇಯಾ, ಆಯಿಷಾ ಆಫ್ರೀನ್ ಮತ್ತು ಗಿರಿಜಮ್ಮ ಎಸ್ ಇವರು ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾರೆ. ಹಾಗೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ವಿಭಾಗಕ್ಕೆ ಸನ್ಮತಿ ಬಿಕಾಮ್ ಫೈನಲ್ ಇಯರ್ ಇವರು ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಮೆಂಬರ್ ಆಗಿ Kaveri B A first year, Ramya BCom second year, Srilakshmi B A first year ಮತ್ತು Rashmi T BCom first year ವಿದ್ಯಾರ್ಥಿನಿಯರು ಕಾರ್ಯನಿರ್ವಹಿಸ್ತಾರೆ. ಹಾಗೆ ಫೈನ್ ಆರ್ಟ್ಸ್ ವಿಭಾಗಕ್ಕೆ ಸೆಕ್ರೆಟರಿಯಾಗಿ Sania B A final year final year ವಿದ್ಯಾರ್ಥಿ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಮೆಂಬರ್ ಆಗಿ Sania B A second year, Lokeshwari B A second year, Sania BCom second year, Najma, Aliya Parveen, Shivagangamma ಇವರು ಮೆಂಬರ್ಸ್ ಆಗಿ ಕಾರ್ಯನಿರ್ವಹಿಸ್ತಾರೆ. ಹಾಗೆ ಸ್ಪೋರ್ಟ್ಸ್ ಮತ್ತು ಯೋಗ ವಿಭಾಗಕ್ಕೆ ಸೆಕ್ರೆಟರಿಯಾಗಿ Muskan B A final year ವಿದ್ಯಾರ್ಥಿ ಮತ್ತು ಮೆಂಬರ್ಸ್ ಆಗಿ ಫರೀನ್ ಭಾನು, ಸಾನಿಯಾ ಎಂ, ಭೂಮಿಕಾ ಮತ್ತು ಆಮ್ನಾ ಗುಲ್ಜರ್ ಇವರು ಮೆಂಬರ್ಸ್ ಆಗಿ ಕಾರ್ಯನಿರ್ವಹಿಸ್ತಾರೆ. ಈ ಎಲ್ಲ ವಿಭಾಗಗಳ ಜೊತೆಗೆ ಇನ್ನೂ ಹತ್ತು ಹನ್ನೆರಡು ವಿಭಾಗಗಳನ್ನ ಒಂದೊಂದು ಸದುದ್ದೇಶದೊಂದಿಗೆ ನಾವು ರಚಿಸಿಕೊಂಡಿದ್ದೀವಿ.
ಒಳ್ಳೆಯ ಸಾಧನೆಯನ್ನು ಮಾಡೋದ್ರ ಜೊತೆಗೆ ಈಗಾಗಲೇ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ತನ್ನ ಅಗ್ರಸ್ಥಾನವನ್ನು ಪಡೆದುಕೊಂಡಿದೆ ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂದ್ರೆ ಈ ರ್ಯಾಂಕ್ಗಳನ್ನು ಪಡೆದುಕೊಳ್ಳುವುದರ ಜೊತೆಗೆ ಹೆಚ್ಚಿನ ಅಂಕಗಳನ್ನು ಪಡೆದಂಥ ಕೀರ್ತಿ ನಮ್ಮ ಒಂದು ಮಹಿಳಾ ವಿದ್ಯಾಲಯಕ್ಕೆ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಜೊತೆಗೆ ಪ್ರಥಮ ವರ್ಷದ ವಿದ್ಯಾರ್ಥಿಗೆ ಸ್ವಾಗತವನ್ನು ಕೋರಿದ್ದಾರೆ. ಒಂದು ಸೊ ನಾನು ಪ್ರಥಮ ವರ್ಷದ ವಿದ್ಯಾರ್ಥಿಗಳಲ್ಲಿ ಒಂದು ಮಾತನ್ನು ಹೇಳೋದಾದ್ರೆ, ವಿದ್ಯಾರ್ಥಿಗಳು ಯಾರೇ ಇರಲಿ ತಾವು ಬಂದಂಥ ಶಾಲೆಯ ಒಂದು ನಿಯಮಗಳನ್ನು ಪಾಲನೆ ಮಾಡೋದ್ರ ಜೊತೆಗೆ ಪಠ್ಯ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಸಹಿತ ಭಾಗವಹಿಸೋದ್ರ ಮುಖಾಂತರ ಆ ಸಂಸ್ಥೆಯ ಹೆಸರನ್ನು ಉಳಿಸಬೇಕಾಗಿದ್ದು ಸಹಿತ ನಿಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ವಿದ್ಯಾರ್ಥಿ ಒಕ್ಕೂಟ, ಎನ್ ಎಸ್ ಎಸ್ ಚಟುವಟಿಕೆಗಳ ಬಗ್ಗೆ ಸಹಿತ ಹೆಚ್ಚಿನ ಆದ್ಯತೆ ಕೊಡುವಂತ ಕಾರ್ಯ ವಿದ್ಯಾರ್ಥಿಗಳಿಂದ ಆಗ್ಬೇಕಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದ್ರ ಜೊತೆಗೆ, ಇವತ್ತಿನ ಯಾವುದೇ ವಿದ್ಯಾರ್ಥಿ ಇರಲಿ, ನಾ ಪದೇ ಪದೇ ಹೇಳ್ತಾ ಇರ್ತೀನಿ, ಏನಂದ್ರೆ ಕಲಿತಂತ ಶಾಲೆಯನ್ನ ಕಲಿಸಿದಂತ ಗುರುಗಳನ್ನ ಜೀವನದಲ್ಲಿ ಮರಿಬಾರ್ದು. ನೀವು ಎಂತ ಒದ್ದ ಒಳ್ಳೆಯ ದೊಡ್ಡ ಹುದ್ದೆಯಲ್ಲಿದ್ದರೂ ಸಹಿತ ಈ ಭಾಗದಲ್ಲಿ ಬಂದಾಗ, ಅದರಲ್ಲಿ ಮುಖ್ಯವಾಗಿ ಈ ವಿದ್ಯಾರ್ಥಿನಿಯರು ಏನಂದ್ರೆ ಮುಖ್ಯವಾಗಿ ಬಂದಾಗ ಇದು ನಾನು ಕಲಿತಂತ ಶಾಲೆ, ಇವರು ನಾನು ಕಲಿಸಿದಂತ ನನಗೆ ಕಲಿಸಿದಂತ ಗುರುಗಳು ಅನ್ನುವಂಥ ಮನೋಭಾವನೆಯನ್ನ ಮುಖ್ಯವಾಗಿ ಬೆಳೆಸಿಕೊಳ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿಶೇಷವಾಗಿ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘ ಈ ಒಂದು ಶಿಕ್ಷ ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಸಾಧನೆಯನ್ನು ಮಾಡುವಂತ ಕಾರ್ಯವನ್ನ ಎಲ್ಲ ನಮ್ಮ ಪದಾಧಿಕಾರಿಗಳು, ಮಾನ್ಯ ಪೂಜ್ಯ ಅಧ್ಯಕ್ಷರು ಸಹಿತ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿದ್ಯಾರ್ಥಿಗಳು ಇದರ ಉಪಯೋಗವನ್ನು ಸರಿಯಾಗಿ ತೆಗೆದುಕೊಳ್ಳಿ, ಮುಂದಿನ ತಮ್ಮ ಭವಿಷ್ಯವನ್ನ ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಳುವಂತ ಮಾಡುವಂತ ಒಂದು ಕೆಲಸವನ್ನು ತಾವು ವಿದ್ಯಾರ್ಥಿಗಳು ಮಾಡ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿಶೇಷವಾಗಿ ನಮಗೆಲ್ಲರಿಗೂ ಒಂದು ಹೆಮ್ಮೆ, ಈ ಸಂಸ್ಥೆ ತನ್ನದೇ ಆದಂತಹ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಕಷ್ಟು ಕಾರ್ಯವನ್ನು ಮಾಡ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ವೇದಿಕೆ ಮೇಲಿದ್ದಂಥ ಎಲ್ಲ ಪೂಜ್ಯರಿಗೆ ಮತ್ತು ಎಲ್ಲರಿಗೂ ಸಹಿತ ನನ್ನ ವಂದನೆಗಳನ್ನು ಸಲ್ಲಿಸಿ ನನ್ನ.
ಅತಿಥಿಗಳ ಶ್ರೀ ಧನರಾಜ್ ಈ ಶಿಕ್ಷಣ ತಜ್ಞರು, ದಕ್ಷಿಣ ಭಾರತದ ಗ್ರಾಹಕ ಹಕ್ಕುಗಳ ಸಮನ್ವಯ ಸಮಿತಿಯ ಕರ್ನಾಟಕ ರಾಜ್ಯಾಧ್ಯಕ್ಷರು. ಇವರ ಪರಿಚಯವನ್ನು ಡಾಕ್ಟರ್ ಶಾರದಾ ಪಾಟೀಲ್ ಮೇಡಮ್ ಅವರು ನೆರವೇರಿಸಿಕೊಡುತ್ತಾರೆ.
ಸ್ವಾಗತ ಸಮಾರಂಭದ ಹಿರಿಯ ಸಾಹಿತ್ಯದಲ್ಲಿ ಗಮನ ಹರಿಸುವ ಪೂಜ್ಯ ಶ್ರೀಗಳಿಗೆ ಭಕ್ತಿಯ ಅನಂತ ಪ್ರಣಾಮಗಳನ್ನು.
ಒಂದು ಸ್ಥೂಲ ನೋಟವನ್ನ ತಮ್ಮ ಮುಂದೆ ಪ್ರಸ್ತುತ ಅನಾವರಣಗೊಳಿಸಲು ನನಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಧನರಾಜ್ ಇ ರವರು ಸಂಸ್ಥಾಪಕ ನಿರ್ದೇಶಕರು, ವಿದ್ಯಾಮಂದಿರ ಕರಿಯರ್ ಅಕಾಡೆಮಿ, ಅಧ್ಯಕ್ಷರು, ಕೊಪ್ಪಳ ಜಿಲ್ಲಾ ಪ್ರವರ್ಗ ಒಂದರ ಜಾತಿಗಳ ಒಕ್ಕೂಟ, ಗಂಗಾಮತ ಸಮಾಜ ಗಂಗಾವತಿ, ದಕ್ಷಿಣ ಭಾರತ ಗ್ರಾಹಕ ಹಕ್ಕುಗಳ ಸಮನ್ವಯ ಸಮಿತಿಯ ಕರ್ನಾಟಕ ರಾಜ್ಯಾಧ್ಯಕ್ಷರು ಹಾಗೂ ಚೇರ್ಮನ್, ಗಂಗಾರಾಮ ಎಜುಕೇಶನ್ ಅಕಾಡೆಮಿ. ಈ ಮೂಲಕ ಶ್ರೀಯುತ ಧನರಾಜ್ ರವರು ವಿದ್ಯಾರ್ಥಿ ದೆಸೆಯಲ್ಲಿಯೇ ಭಾಗದ ಪ್ರಸಿದ್ಧ ಕ್ರಿಕೆಟರ್ ಆಗಿ ಯೂನಿವರ್ಸಿಟಿ ಅಂಡರ್ ಸೆವೆಂಟೀನ್ ರಾಜ್ಯ ತಂಡ ಪ್ರಾತಿನಿಧ್ಯವನ್ನು ವಹಿಸಿ
ಏಯ್ಟಿ ಫೈವ್ ಆ ಇಸ್ವಿಯಲ್ಲಿ ಇಲ್ಲಿ ಮುಗಿಸಿದ್ದು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ this is my second home. ನಾನು ಇದನ್ನೇನೋ ಭಾಳ ಜನ ಹೇಳ್ತಾ ಇರ್ತಾರೆ, ನನ್ನ ಗೆಳೆಯರಿದ್ದಾರೆ, ಇಲ್ಲೇ ಓದಿದ್ದು ಸಹಪಾಠಿಗಳು ಇದ್ದಾರೆ, ಭಾಳಷ್ಟು ಜನ ಹೇಳ್ತಾ ಇರ್ತಾರೆ, ಹೌದು ನೀವು ಕಾಲೇಜ್ ಬಗ್ಗೆ ತುಂಬ ಹೇಳ್ತೀರಿ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರ್ದಿರ್ತೀನಿ. ಯಾಕೆ I have five lakh followers in YouTube. ನನಗೆ ಐದು ಲಕ್ಷ ಫಾಲೋವರ್ಸ್ ಇದ್ದಾರೆ. ನಾನು ಕಾಲೇಜ್ ಬಗ್ಗೆ ಎರಡು ಮೂರು ಸರಿ ಬರೆದೆ. ನನಗೆ ಇಂಪಾರ್ಟೆಂಟ್ ಪ್ರಶಸ್ತಿ ಅಲ್ಲ, ಕಾರಣ ಇಷ್ಟೇ, ನನ್ನ ಲೈಫಲ್ಲಿ ಸುಮಾರು ಒಂದು ಇಪ್ಪತ್ತು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಅತಿ ದೊಡ್ಡ ಪ್ರಶಸ್ತಿಗಳನ್ನು ನಾನು ಆ ನಯದಿಂದ ನಾನು I rejected them ಅತ್ಯಂತ ಪೂಜ್ಯ ಭಾವನೆಯಿಂದ. ಯಾಕೆ ನನ್ಗೆ ಅನಿಸಿತ್ತು, ನಾನು ಒಂದು ಸಾರಿ ನಾನು ಯಾವಾಗ ಕಂಫರ್ಟ್ ಅಂತ ಫೀಲ್ ಮಾಡ್ತೀನೋ ಆವಾಗ ನಾನು ಪ್ರಶಸ್ತಿಗಳನ್ನು ತಗೊಳ್ಬೇಕು ಅಂತ. ಮೊದಲನೇ ಪ್ರಶಸ್ತಿ ನಾನು ತಗೊಂಡಿದ್ದ ಆಚಾರ್ಯ ರತ್ನ, ಅದು ಜಸ್ಟ್ because ಗ ನಮ್ಮ ಗದಗಿನ ಶ್ರೀಗಳು, ಅಂಧ ಶಾಲೆಯ ಶ್ರೀಗಳು ಹಾಗೂ ಭಾಲ್ಕಿಯ ಶ್ರೀಗಳ ಜೊತೆಗೆ ನನಗೆ ಕೊಟ್ಟಿದ್ರು ಮೀಡಿಯಾ ಸೆಂಟರ್ ಅವರು. ಅದಕ್ಕಾಗಿ ಎರಡನೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ಮೊದಲ ಬಾರಿ ಆಚಾರ್ಯ ರತ್ನ ಪ್ರಶಸ್ತಿಯನ್ನು ತಗೊಂಡೆ. ಅದು ತಗೊಂಡ್ಮೇಲೆ ಇದು ಹತ್ತೊಂಬತ್ತನೇ ಪ್ರಶಸ್ತಿ ಬರೀ ಒಂದು ವರ್ಷದಲ್ಲಿ ನನಗೆ ಕೊಟ್ಟಿದ್ದು. ನನಗೆ ಈ ಸಂಸ್ಥೆ ಬಗ್ಗೆ ಯಾಕೆ ಅಷ್ಟು ಪ್ರೀತಿ ಅಂದರೆ, ನನ್ನ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, this is my second home. ಇಲ್ಲಿರುವ ಪ್ರತಿ ಇಂಚಲ್ಲಿ ನನಗೆ ಅಟ್ಯಾಚ್ಮೆಂಟ್ ಇರ್ತದೆ. ಯಾಕಂದರೆ ನನ್ನ ಬಾಲ್ಯ ಮತ್ತು ಯೌವನದ ಬಹುತೇಕ ದಿನಗಳನ್ನು ನಾ ಈ ಮೈದಾನದಲ್ಲಿ ಕಳೆದಿರ್ತೀನಿ ಕ್ರಿಕೆಟರಲ್ಲಿ. ಸೊ ಇದು ಗದ್ದೆ ಇತ್ತು, ಪೂಜ್ಯ ಶ್ರೀಗಳಿಗೆ ಗೊತ್ತಿರ್ತದೆ. ಹಿಂದೆ ಸರೋಜಮ್ಮ ಶಾಲೆ ಬರೀ ಓನ್ಲಿ ಕೇವಲ ಒಂದೇ ಫ್ಲೋರ್ ಇದು, ಆ ಕಾಂಪೌಂಡ್ಗಳಿರಲಿಲ್ಲ. ನಾವು ಬೆಳಿಗ್ಗೆ ಈ ಮೈದಾನದಲ್ಲಿ ಬಂದರೆ ರಾತ್ರಿ ಹೋಗುವವರು. ಸೊ ನನ್ನ ಕಾಲೇಜ್ ಅಂದರೆ ಮತ್ ನನ್ನ ಇಡೀ ಲೈಫ್ನ ಬೆಸ್ಟ್ ಕಾಲೇಜ್ ಲೈಫ್ಗಳನ್ನು ನಾನು ಕೊಟ್ಟೂರೇಶ್ವರ ಪಿ ಯು ಕಾಲೇಜ್ನಲ್ಲೇ ನಾನು ಅನುಭವಿಸಿದ್ದು. ಇದು ಇಲ್ಲಿ ಹೇಳಿಲ್ಲ ನಾನು. ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತ್ಮೂರರಂದು I was in Tokyo, Japan. ಅಲ್ಲಿನ ಯೂನಿವರ್ಸಿಟಿಯಲ್ಲಿ ನನಗೆ ಗೆಸ್ಟ್ ಆಗಿ ಕರೆಸಿದ್ರು ಒಂದು ಪ್ರೆಸೆಂಟೇಷನ್ಗೆ. ಆವಾಗ They asked for some photographs of institutions where I studied. So ನನ್ನ ಹಳೆಯ ಈ ಈ ಯಾವ ಬಿಲ್ಡಿಂಗ್ಸ್ ಇರದೇ ಇರತಕ್ಕಂಥ, ಓನ್ಲಿ ಓಪನ್ ಇರ್ತಕ್ಕಂಥ ಒಂದು ಹಳೆಯ ಫೋಟೋವನ್ನು ನಾನು ಕೊಟ್ಟಿದ್ದೆ. ಅದು ಟೋಕಿಯೋ ಯೂನಿವರ್ಸಿಟಿಯ ಸ್ಕ್ರೀನ್ ಮೇಲೆ ಬಂತು, ಕೊಟ್ಟೂರೇಶ್ವರ ಕಾಲೇಜ್ನ ಇದು. ಸೊ ಅಂತಹ ಒಂದು ಅದ್ಭುತವಾದ ಸಂಸ್ಥೆ ಇದು. ಅಂತಹ ಸಂಸ್ಥೆಯಲ್ಲಿ ಓದ್ತಾ ಇದ್ದೀರಿ. ಬಹುಶಃ you are lucky enough. ಈ ದಿನ ಸ್ವಲ್ಪ ಒಂದು ಎಷ್ಟೇ ಅನ್ಕಂಫರ್ಟ್ ಆದರೂ ಸ್ವಲ್ಪ ಒಂದು twenty minutes I spare for you. ಯಾಕಂದ್ರೆ ನಮಗೆ ನಾ ಹೇಳ್ದೆ, ಫ್ರೆಂಡ್ ಫಿಲಾಸಫರ್, ನಮಗೆ ಗೈಡ್ ಚನ್ನಬಸಯ್ಯ ಸರ್ ಸಾಕಷ್ಟು ಬಾರಿ ಅದೆಷ್ಟು ನಿಮ್ಮ ಬಗ್ಗೆ ಪ್ರೀತಿ ಇದೆ ಕೋಲ್ಕರ್ ಸರ್ಗೆ, ಚನ್ನಬಸಯ್ಯ ಸರ್ಗೆ ಅಂದರೆ ಭಾಳ ಸರಿ ಹೇಳ್ತಾರೆ, ನಮ್ಮ ಮಕ್ಕಳಿಗೆ ಏನಾದರೂ ಸರಿಯಾಗಿ ಗೈಡ್ ಮಾಡಿ ಅಂತ. ಡೆಫಿನೆಟ್ಲಿ ನನಗೆ ಇಪ್ಪತ್ತೈದು ಮೂವತ್ತು ವರ್ಷಗಳ ಟೀಚರ್ ಆಗಿ ನನಗೆ ಅನುಭವ ಇದೆ. ನನ್ನ ವಿದ್ಯಾರ್ಥಿಗಳು ಈ ಇನ್ಸ್ಟಿಟ್ಯೂಟ್ನಲ್ಲಿ ಒಂದು ಐವತ್ತು ಜನ ಶಿಕ್ಷಕರಾಗಿ ಕೆಲಸ ಮಾಡ್ತಿರ್ತಾರೆ. ನಿಮ್ಮ ಸುರೇಶ್ ಸರ್ ಇರ್ಬೋದು, ಸುನಂದ ಇರ್ಬೋದು, ಗೀತಾ ಇರ್ಬೋದು, ಇವರೆಲ್ಲ ನನ್ನ ಸ್ಟೂಡೆಂಟ್ಸ್. ಅಂದರೆ ನಾನು ನನ್ನ ಇದರಲ್ಲಿ I am very proud of them. And hundred and fifty eight of my students have been succeeded to get in P H D ತೊಗೊಂಡಿದ್ದಾರೆ. ಅದರಲ್ಲಿ one of them Suresh sir also one of them who got P H D. Okay, so ನಾನಿಲ್ಲಿ ಸಾಕಷ್ಟು ವಿಷಯಗಳು ಚರ್ಚೆ ಮಾಡೋದಿದೆ, ಇನ್ನೊಮ್ಮೆ ಬರ್ತೀನಿ. ಆದರೆ ದಯವಿಟ್ಟು ಈ ಫಂಕ್ಷನ್ನ ಕೇವಲ ನಾವೊಂದು ಸೆಲೆಬ್ರೇಷನ್ ಅಷ್ಟೇ ಅಲ್ಲದೆ ನಮ್ಮ ಲೈಫ್ಗಾಗಿ, ಯಾಕಂದರೆ ಪೋಸ್ಟ್ ಪ್ಯಾಂಡಮಿಕ್ ಪೀರಿಯಡ್ ಏನಿದೆ ಅಲ್ಲ, ಈ ಕರೋನಾ ನಂತರದ ಅವಧಿ ಪ್ರಪಂಚವನ್ನು ಅತ್ಯಂತ ಬದಲು ಮಾಡಿರ್ತಕ್ಕಂಥ ಅವಧಿ ಇದು. ಮತ್ತೆ ನನಗೆ ನನ್ನ ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳ ಬಗ್ಗೆ ತುಂಬಾ ಹೆಚ್ಚು ಗೊತ್ತಿದೆ. ಯಾಕಂದ್ರೆ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳಿಗೆ ನಾನು ಕಲಿಕೆಯನ್ನು ನೀಡಿದ್ದೀನಿ, ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳಿಗೆ. ನಾನು ಎಲ್ಲಾದ್ರೂ ಹೇಳ್ತೀನಿ, ಇಡೀ ಜಗತ್ತಿನಲ್ಲಿ ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿಗಳು ಎಲ್ಲಾದ್ರೂ ಇದ್ರೆ ಅದು ಕಲ್ಯಾಣ ಕರ್ನಾಟಕದಲ್ಲಿದ್ದಾರೆ. It's my, ಇದೇನೋ ಆಸ್ಪಿರೇಷನ್ ಅಲ್ಲ ಅಥವಾ ಸುಮ್ಮನೆ ಏನೋ ಹೇಳ್ಬೇಕಂತ ಹೇಳ್ತಾ ಇಲ್ಲ. ಯಾಕಂದ್ರೆ ನಮ್ಮ ಈ ಕ್ಲೈಮೇಟ್ ಇದೆಲ್ಲ ನಮ್ಮಲ್ಲಿ ಏನೋ ಒಂದು ವಿಶೇಷ ಗುಣಗಳನ್ನು ಬೆಳೆಸಿದೆ. ಉದಾಹರಣೆಗೆ ಒಲಿಂಪಿಕ್ಸ್ ಮತ್ತು ವರ್ಲ್ಡಿನ ಯಾವ ಗೇಮ್ಸ್ಗಳನ್ನಾದ್ರೂ ತಗೊಳ್ಳಿ, ಹಂಡ್ರೆಡ್ ಮೀಟರ್ಸ್ ಯಾರು ಗೆಲ್ತಾರೆ? ಬೇರೆ ಯು ಎಸ್ ಬೇರೆ ದೇಶಗಳು ಗೆಲ್ತಾರೆ. Ten thousand twenty thousand meters ಏನು ಓಟ ಓಟ ಇರ್ತದೆ, ಲಾಂಗ್ ಮ್ಯಾರಥಾನ್ ಅಂತ ಹೇಳ್ತಾರೆ, ಅದನ್ನೇ ಮಾತಾಡ್ತಾರೆ. ಟೈಮ್ ವೇಸ್ಟ್ ಏನ್ they come ಒಂಥರ ಏನಂದ್ರೆ, ನಾನು ಯಾರಪ್ಪ ನಮ್ಮ ವಿದ್ಯಾರ್ಥಿಗಳಂದ್ರೆ ಉಣ್ಣುವ, ನಡೆದಾಡುವ, ಮಾತನಾಡುವ ಬೊಂಬೆಗಳು. ಇವರಿಗೆ ಇದಿಲ್ಲ, ಲೈಫ್ ಇಲ್ಲ.
ತಿನ್ನೋದು ಟಿವಿ ನೋಡ್ತಾ ತಿಂತಾ ಇರ್ತಾರೆ, ಬೆಳಿಗ್ಗೆ ನೋಡ್ತಿರಲ್ಲ ಏನೋ ತಿನ್ನೋದು. ನಡೀರಿ ಅಂದ್ರೆ ಹಿಂಗೆ ಹಿಂಗೆ ನಡೀತದೆ. ಆಟ ಆಡ್ಲಿಕ್ಕೆ ಯಾರೋ ಸರ್ ಕರೆದು ಬಿಟ್ರು ಒಂದು ಹತ್ತು ಜನ ಬರಲ್ಲ ಇದರಲ್ಲಿ. ಯಾಕೆ ಅಂದ್ರೆ ಸರ್ ನಾವು ಅವಾಗ ಓಡ್ತಿದ್ವಿ ಸರ್ ಅಂತ. ಮತ್ತೆ ಈಗೇನು ಅಜ್ಜಿಯರಾಗಿದೆ, ಏನಾಗಿದೆ, what happen to you? ಏನೂ ಆಗಿಲ್ಲ. ಲೈಫ್ನ ಫಸ್ಟ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕಾಗಿದೆ. ಅದು ಈ ಕಾಲದಲ್ಲಿ ಟ್ವೆಂಟಿ ಫೈವ್ ಇದೆಲ್ಲ ತುಂಬ ಸಿವಿಯರ್ ಇಶ್ಯೂಸ್ ಇದಾವೆ. ಫಾರ್ ಎಕ್ಸಾಂಪಲ್ ಹೇಳಿದ್ರೆ ನಾವು ಹಿಂದೆ ಏನು ಹೇಳ್ತಾ ಇದೀವಿ, ಮೂಲಭೂತ ಬೇಸಿಕ್ ನೀಡ್ಸ್ ಅಂದ್ರೆ ಏನೇನು ಹೇಳೋರು ಅವಾಗೆ? ಫುಡ್, ಕ್ಲಾತ್ಸ್ ಮತ್ತು ಶೆಲ್ಟರ್. ಆದ್ರೆ ಈಗ ಅದಷ್ಟೇ ಬೇಸಿಕ್ ನೀಡ್ ಅಲ್ಲ. ಇವತ್ತೇನಾಗಿದೆ, twenty fifth one two three four five six ಇದು basic needs. One one partner in the life, ಜೀವನದಲ್ಲಿ ಒಬ್ಬನೇ ಪಾರ್ಟ್ನರ್ ನನಗೆ, ಲೈಫ್ ಪಾರ್ಟ್ನರ್. ಅದು ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಏನಾಗ್ಬೋದು. Two two kids, three three B H K home ಬೇಕು ನನಗೆ. ಫೋರ್ ಫೋರ್ ವೀಲರ್ ಬೇಕೇ ಬೇಕು. Five five days work in a week work ಇರ್ಬೇಕು ನಾನು. ಸಿಕ್ಸ್ ಸಿಕ್ಸ್ ಡಿಜಿಟ್ ಸ್ಯಾಲ್ರಿ ಬೇಕು. ಒನ್ ಲ್ಯಾಕ್ ಮನೆ ನಡೆಸ್ಬೇಕಂದ್ರೆ ಇವತ್ತು ಸಿಕ್ಸ್ ಡಿಜಿಟ್ಸ್ ಆಗ್ಲೇಬೇಕು ನನಗೆ. ಫೈವ್ ಅವ್ರದ್ದು ಇನ್ಸ್ಟಾಗ್ರಾಮ್ ಯಾರಾದ್ರೂ ತೆಗೆದು ನೋಡ್ರಿ, ಬಿಸ್ಮಾ ಫಾಹಿದ್, ಡೆಲ್ಲಿ ಯೂನಿವರ್ಸಿಟಿಯ ಸ್ಟೂಡೆಂಟ್ ಅವ್ರು. ಬಹಳ ಇಂಪಾರ್ಟೆಂಟ್, ನೀವೆಲ್ಲ ಮನೆಗೆ ಹೋಗಿ ನೋಡಿ, ಇದನ್ನ ಡಿಸೈಡ್ ಮಾಡ್ಬೇಕು ಇವತ್ತು ನಾವೇನಾಗ್ಬೇಕು ಅಂತ. ಅವಳು ಹತ್ತು ಗೋಲ್ಡ್ ಮೆಡಲ್ಗಳನ್ನು ತಗೊಂಡಿದ್ದಾಳೆ ತನ್ನ ಡಿಗ್ರಿ ಮತ್ತು ಮಾಸ್ಟರ್ ಡಿಗ್ರಿಯಲ್ಲಿ. She got she got ten gold medals, fifty certificate ಕೋರ್ಸಸ್ಗಳು, ಬೇರೆ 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 ಸರ್ಟಿಫಿಕೇಟ್ ಕೋರ್ಸ್ಗಳು. ಬಟ್ ಅವಳು ಸೋಷಿಯಲ್ ಇನ್ಸ್ಟಾಗ್ರಾಮ್ ಅಲ್ಲಿ ಏನ್ ಹಾಕಿದ್ಲಂದ್ರೆ, ಅವಳಿಗೆ ಜಾಬ್ ಸಿಗ್ತಾ ಇಲ್ಲ ಅಂತ. ಜಾಬ್ ಬಿಡಿ, ಒಂದು ಏನು ಬೇಸಿಕ್ ಸ್ಟೈಫಂಡ್ಸ್ಗಳು ಸಿಗ್ತಿಲ್ಲ ಅಂತೇಳಿ ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಫೈವ್ ಇವಾಗಲೂ ನೀವು Bisma B I S M A Faheed F A H double E D ಅಂತ ಹೊಡೆದ್ರೆ ನಿಮ್ಮ ಮುಂದೆ ಅದು ಕ್ಲಿಯರ್ ಪಿಕ್ಚರ್ ಬರ್ತದೆ. ಇವತ್ತು ಎಲ್ಲರೂ ತಿಳ್ಕೊಳ್ಬೇಕು. ಯಾಕಂದ್ರೆ ನಾನು ಯಾವತ್ತೂ ಯಾವುದೇ ಸಂಸ್ಥೆ ಈಗ ಗೋಲ್ಡ್ ಮೆಡಲ್ಸ್ ಬಂದಿದೆ, ಟಾಪರ್ಸ್ ಬಂದಿದ್ದಾರೆ, ರ್ಯಾಂಕ್ಸ್ ಬಂದಿದ್ದಾರೆ ಅಂದಾಗ ನಾನು ವಿಶ್ ಮಾಡಲ್ಲ. ಕೆಲವೊಬ್ರಿಗೆ ಅದು ತಪ್ಪರ್ಥ ಆಗ್ತದೆ. ಯಾಕೆ ಬಿಸ್ಮಾ ಫಾಹಿದ್ ನಿಮ್ಗೆ ಎಕ್ಸಾಂಪಲ್ ಹೇಳ್ತಿದ್ದೀನಿ ಅಂದ್ರೆ, ಗೋಲ್ಡ್ ಮೆಡ್ಲು ಮತ್ತು ಬರೀ ಇದು ಮಾರ್ಕ್ಸ್ಗಳು ಇವತ್ತು ನಿಮ್ಗೆ ಲೈಫ್ ಕೊಡೋದಿಲ್ಲ.
ಸೊ ಇದು ಒಂದು important aspect. Another aspect, like Japan ಹೋಗಿದಾರ sir ಅಂತ ಹೇಳಿದ್ರು ಅವರು. ಜಪಾನ್ ಸ್ಟೋರಿ ಅಂತ ಹೇಳ್ಬೇಕಂದ್ರೆ ಅಲ್ಲಿ ಸಿಕ್ಸ್ ಇಯರ್ ಆರು ವರ್ಷದ ಒಂದು ಹುಡುಗಿ ತನ್ನ ಶಾಲೆಗೆ ತಾನು ಒಬ್ಬಳೇ ಮೆಟ್ರೋಗೆ ಹೋಗಿ ಸ್ಕೂಲಿಗೆ ಹೋಗಿ ಸ್ಕೂಲ್ ಕಂಪ್ಲೀಟ್ ಮಾಡ್ಕೊಂಡು ಬರ್ತಾಳೆ. ಓನ್ಲಿ Six years. ನೀವು ಇಲ್ಲಿ ಡಿಗ್ರಿ ಫಸ್ಟ್ ಇಯರ್ ಒನ್ ಇದ್ದೀರಾ ಆ್ಯಂಡ್ ಇವತ್ತು ನೀವು ಹಾಕೊಂಡಿರೋ ಸ್ಯಾರಿ ಗಿರಿ ನೋಡಿದ್ರೆ ನಿಮ್ಮ ಪೇರೆಂಟ್ಸ್ಗೆ ಹೆದರ್ಕೊಂಡ್ಬಿಡ್ತಾರೆ, ಏನಪ್ಪ ಇದು ನಮ್ಮ ಹುಡುಗಿ ಇಷ್ಟು ದೊಡ್ಡವಳು ಕಾಣಿಸ್ತಾ ಇದ್ದಾಳೆ, ಹೊರಗಡೆ ಹೋದ್ರೆ ಯಾರು ಕಲೆ ಬೀಳ್ತಾರೋ ಏನು ಕತೆ ಅಂತೇಳಿ ಪೇರೆಂಟ್ಸ್ನು ಬಂದು ಬಿಟ್ಟು ಹೋಗಿರ್ತಾರೆ ನಿಮಗೆ ಭಾಳಷ್ಟು ಮಂದಿ, ಹೌದಾ? ಡೆಫಿನೆಟ್ಲಿ. ಸೊ ಜಪಾನ್ ಇರುವಂಥ ಸ್ಟೂಡೆಂಟ್ಸ್ಗೆ ಅಲ್ಲಿ ಏನು ಕಲಿಸ್ಕೊಡ್ತಾರೆ, ಇಂಡಿಯಾದಾಗ ಇಲ್ಲ ಇಲ್ಲಿ ಏನು ಕಲಿಸ್ಕೊಡ್ತಾರೆ? Because we are very proud Indians. ನನಗೆ ಎರಡು ವಿಷಯ ನಾನು ಭಾಳ ಇಷ್ಟಪಡ್ತೀನಿ. ಸರ್, ಒಂದು ಇಷ್ಟಪಡ್ತೀನಿ, ಒಂದು ನಂಗೆ ಬೇಜಾರಾಗ್ತಾ ಇರೋದು. ಒಂದು ಏನಪ್ಪ ಇಷ್ಟ ಅಂದರೆ, ಭೂಮಿ ಮೇಲೆ ದೇವರು ಅಂತ, ಹೆಣ್ಣು ದೇವರು ಅಂತ ಪೂಜೆ ಮಾಡೋ ಏಕೈಕ ಕಂಟ್ರಿ ಅಂದರೆ ಅದು ಇಂಡಿಯಾ ಒಂದೇ. We are very proud of that. Second thing ಏನಂದರೆ, ಅದೇ ಈ ಒಂದು ಹೆಣ್ಮಕ್ಳಿಗೆ ಯಾವುದೇ ಒಂದು ದೌರ್ಜನ್ಯ ಆದಾಗ ಭಾಳ ಬೇಜಾರಾಗುತ್ತೆ. ಅಂದರೆ ಬೇಜಾರು ಎಷ್ಟು ಮಟ್ಟಿಗೆ ಅಂದರೆ, ಲೈಕ್ ನಮ್ನ ಹೆಂಗೆ ಯಾವ ಥರ ಮಾಡ್ತಾರೆ ಅಂದರೆ, ಈ ಒಂದು ಸಾಂಪ್ರದಾಯಿಕವಾಗಿ ನಮ್ಗೇನು ಮಾಡ್ತಾರೆ, ನೀವು ಹಾಕೋ ಡ್ರೆಸ್ ಮೇಲೇ ನಿಮ್ಗೆ ಈ ಥರ ಲೈಂಗಿಕ ದೌರ್ಜನ್ಯಗಳೆಲ್ಲ ಆಗ್ತವೆ ಅನ್ನೋದು ನಮ್ಗೆ ಒಂದು ಪರ್ಸೆಪ್ಷನ್ ತಲೆಗೆ ತೋರಿಸ್ಬಿಟ್ಟಿದ್ದಾರೆ, ಕರೆಕ್ಟಾ? ನಾವು ಹಾಕೋ ಡ್ರೆಸ್ಸು, ಅವ್ರು ನೋಡೋ ನೋಟ, ಇದು ಇದೇ ನಮಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ. ಇದು ಯಾವುದು ಇದ್ರೂ ಕೂಡ ನಿಮ್ಮ ಇಂಡಿಯಾದಲ್ಲೇ ನಾನು ಹೇಳ್ತೀನಿ, ಭಾಳಷ್ಟು ಸಣ್ಣ ಸಣ್ಣ ಕೇಸ್ ಇರ್ತಾರೆ. ಆರು ತಿಂಗಳ ಕೂಸಿಗೆ, ಒಂದು ವರ್ಷದ ಕೂಸು ಮೇಲೇನೂ ರೇಪ್ ಕೇಸ್ ಆಗುತ್ತೆ. ಅವ್ರು ಯಾವ ಡ್ರೆಸ್ಸಿಂದ ಏನಾದರೂ ಮಾಡಿರ್ತಾರೆ ಪರ್ಸೆಪ್ಷನ್ಸ್, ಆಕಿ ಯಾವ ಥರ ಡ್ರೆಸ್ ಹಾಕೊಂಡು ಅವ್ರು ಏನು ಮಾಡಿರ್ತಾಳ, ಅವ್ರಿಗೆ ಏನೇನು ಮಾಡಿರ್ತಾಳ ಅಂದ್ರೆ, ಇಲ್ಲಿ ನೋಡೋ ಬಟ್ಟಿನಲ್ಲಿ ಇಲ್ಲ, ನೋಡೋ ಕಣ್ಣಲ್ಲಿ ಇರೋದು. ಸೊ ಆ ಪರ್ಸೆಪ್ಷನ್ ಏನಿದೆಲ್ಲ ತೆಗಿಬೇಕು. ಇಲ್ಲ ಅಂದ್ರೆ ನಿಮ್ಮನ್ನ ಮುಚ್ಚಿ ಹಾಕ್ಬಿಡ್ತಾರೆ ಸೀದಾ ಹಂಗೆ ಒಂದು ಲೆವೆಲ್ಲಿಗೆ ಮಾಡಿ, ಬೇಡ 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 ಅಂತಂತೇಳಿ. ಸೊ ಅದಕ್ಕೆ ಒಂದು ಟ್ರಿಕ್ ಏನಪ್ಪ ಗರ್ಲ್ಸಿಗೆ ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ. First of all puberty, like ಚಿಕ್ಕ ಮಗು ಆಗಲಿ ಎಲ್ಲೇ ಆಗಲಿ, ನೀವು ಮಾತ್ರ ಯಾವುದೇ ಒಂದು ಪರ ಪುರುಷರ ಹತ್ರ ನೀವು ಯಾವತ್ತೂ ಟಚ್ ಮಾಡಿಸ್ಕೊಳಕ್ ಹೋಗ್ಬೇಡಿ. ಲೈಕ್ ಎನಿಥಿಂಗ್ ಗೆಸ್ಚರ್ ನಮ್ದ್ರಲ್ಲಿ ಇದೆಯಲ್ಲ ಸಾಂಪ್ರದಾಯಿಕವಾಗಿ, ನಮಸ್ಕಾರ ಅಂದ್ರೆ ನಮಸ್ಕಾರ ಮಾಡಿ, ಕೈಯಿಂದ ಶೇಕ್ ಹ್ಯಾಂಡ್ ಮಾಡೋದಾಗ್ಲಿ ಇದಾಗಲಿ, ಆಲ್ಮೋಸ್ಟ್ ನಾನು if it is necessary don't touch it. ಎಷ್ಟು ಮಟ್ಟಿಗೆ ಕಾನ್ಫಿಡೆನ್ಸ್ ತರಿಸ್ಬೇಕಂದ್ರೆ, ಇವತ್ತೇನು ಪೇರೆಂಟ್ಸ್ ಬಂದು ನಿಮಗೆ ಬಿಟ್ಟು ಹೋಗ್ತಾ ಇದಾರಲ್ಲ ಕಾಲೇಜ್ ಕಡೆ, ಆ ಥರ ಆಗಬಾರ್ದು. ನನ್ನ ಮಗಳು ಒಬ್ಬಾಕೆ ಅಮೆರಿಕ ಹೋದ್ರು ಕೂಡ nineteen hours flight journey, check in, international check in three hours, twenty four hours thirty hours ಆಗುತ್ತೆ. ಒಬ್ಬಳೇ ನನ್ನ ಮಗಳು ಅಮೆರಿಕಕ್ಕೆ ಹೋಗಿ ಬರ್ಬೇಕು. ಆ ಥರ ಒಂದು ಕಾನ್ಫಿಡೆನ್ಸ್ ಲೆವೆಲ್ ನೀವು ನಿಮ್ಮ ಪೇರೆಂಟ್ಸಿಗೆ ತರಬೇಕು.
ಏನು ಮಾಡಬೇಕು ಅನ್ನೋದನ್ನ ಏನೈತಲ್ಲ ಬಹಳ ವಿವರವಾಗಿ ಮತ್ತು ಅತ್ಯಂತ ಅದ್ಭುತವಾಗಿ ಏನೈತಲ್ಲ ನಿಮಗೆಲ್ಲ ಬಿಚ್ಚಿ ಪ್ರೆಸೆಂಟ್ ಮಾಡಿದ್ದಾರೆ. ನೀವು ಒಂದೇ ನಿಮಗೆ ನಾ ಇಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನೀವು ಒಂದು ಸ್ವಲ್ಪ ಕಷ್ಟಪಟ್ಟದ್ದಕ್ಕೆ, ಅಂದರೆ ನಾ ಯಾವಾಗಲೂ ಇದನ್ನು ಉದಾಹರಣೆ ಹೇಳ್ತಿರ್ತೀನಿ, ಇವತ್ತು ಫಂಕ್ಷನ್ ಐತೆ, ಫಂಕ್ಷನ್ನಿಗೆ ನಾವು ಹೆಂಗೆ ಪ್ರೆಸೆಂಟ್ ಆಗಬೇಕು ಅನ್ನೋದು ನೀವು ಮೊದಲೇ ಡಿಸೈಡ್ ಮಾಡಿದ್ದಕ್ಕೆ ಎಷ್ಟು ಬೇಗ ಎದ್ದಿರ್ತೀರಿ, ಎಷ್ಟು ಬೇಗ ಮೇಕಪ್ ಮಾಡ್ಕೊಂಡಿರ್ತೀರಿ, ಎಷ್ಟು ಬೇಗ ನಿಮ್ಮ ಅಣ್ಣ ತಮ್ಮಳಿಗೆ ಕಿರಿಕಿರಿ ಕೊಟ್ಟು, ನಿಮ್ಮ ಮಮ್ಮಿ ಕಿರಿಕಿರಿ ಕೊಟ್ಟು, ನೀವು ಬೇಕಾದದ್ದು ಸೀರೆ, ಬೇಕಾದ ಡ್ರೆಸ್ಸು, ಬೇಕಾದದ್ದೆಲ್ಲ ರೆಡಿ ಮಾಡ್ಕೊಂಡು ಇವತ್ತು ಹೆಂಗೆ ನೀವು ಬ್ಯೂಟಿಫುಲ್ ಪ್ರೆಸೆಂಟೇಷನ್ ಹೆಂಗೆ ಮಾಡಿರಿ, ಹಾಗೆ ಜೀವನದ ಪ್ರೆಸೆಂಟೇಷನ್ಗೂ ಕೂಡ ನೀವು ತಯಾರು ಮಾಡ್ಕೊಳ್ಳೋದು ಕಲಿಬೇಕು.
ಫಂಕ್ಷನ್ ಪ್ರೆಸೆಂಟೇಷನ್ ಒಂದೇ ಅಲ್ಲ, ಇಡೀ ಲೈಫಿಗೆ ಪ್ರೆಸೆಂಟೇಷನ್ ಆಗ್ಬೇಕು. ಆ ಪ್ರೆಸೆಂಟೇಷನ್ ಆಗ್ಬೇಕಾಯ್ತು ಅಂತಂದ್ರೆ ಈಗ ಹೆಂಗೆ ನಮಗೇನಂತಲ್ಲ, ನೀವು ಇವತ್ತಿನ ಫಂಕ್ಷನ್ಗೆ ಬರ್ಬೇಕಾದ್ರೆ ಇಂಥ ಸೀರೆ ಇಂಥ ಕಲರು ನಾವೆಲ್ಲ ಮಾತಾಡ್ಕೊಂಡು ಹೆಂಗಿದ್ರಿ, ಹಂಗೇನೆ ಜೀವನದಲ್ಲಿ ಕೂಡ ನಾವು ಏನ್ ಮಾಡ್ಬೇಕು, ಏನ್ ಸಾಧಿಸ್ಬೇಕು, ಯಾವ ಲೈನಿಗೆ ಹೋಗ್ಬೇಕು, ಏನ್ ಅಚೀವ್ ಮಾಡ್ಬೇಕು ಅನ್ನೋದನ್ನು ಕೂಡ ಮೊದಲೇ ನೀವು ಡಿಸೈಡ್ ಮಾಡಿದ್ರಿ ಅಂತಂದ್ರೆ ಉಳಿದದ್ದೆಲ್ಲ ಆಟೋಮೆಟಿಕಲಿ ಅವೆಲ್ಲ ತಯಾರಿಗಳು ನಿಮ್ಮ ಕೈಲಿಂದ ಆಗ್ತವೆ. ನಿಮಗೆ ಮೊದಲೇನಂತಂದ್ರೆ ಅದು ನಿಮ್ಮ ಮನಸ್ಸಿನಲ್ಲಿ ಬರ್ಬೇಕದು, ನಾನು ಇದನ್ನ ಆಗ್ಬೇಕು, ನಾನು ಹಿಂಗ್ ಮಾಡಿ. ಬರೀ ಮನ್ಯಾಗ ಏನೈತಲ್ಲ ಪಿ ಯು ಸಿ ಪಾಸ್ ಆದ್ರಂತ ಬಿ ಕಾಮ್ಗೆ ಹಾಕಿದೀವಿ, ಬಿ ಕಾಮ್ ಆತಂತಂದೇಳಿ ಎಂ ಕಾಮ್ ಮಾಡ್ತೀವಿ, ಇರ್ಲಿಲ್ಲ ಅಂತಂದ್ರೆ ಅವರು ತಂದೆ ತಾಯಿಗೆ ಬಿಟ್ಬಿಡ್ತೀವಿ, ನಿಮ್ಮ ಮುಂದಿಂದ ಏನ್ ಸ್ಟೆಪ್ ನಿಮ್ದು, ಇದು ನಂದಲ್ಲ, ಡಿಗ್ರಿ ಮುಗಿಸೀನಿ, ನೀವೇನ್ ಮಾಡ್ತೀರಿ ಮಾಡ್ರಿ ಅಂತಂದೇಳಿ ಮದುವೆಗೆ ತಯಾರಾಗಿ ಕುಂದ್ರೋದು ಒಂದೇ ಜೀವನ ಅಲ್ಲ. ಜೀವನ ಅಂತಂದ್ರೆ ಅದರಲ್ಲೂ ಕೂಡ ಮೊದಲು ಒಂದು ಕಾಲಿತ್ತು ಹೆಣ್ಮಕ್ಳಿಗೆ ಏನೈತಲ್ಲ ಮನೆ ಮಂತ್ರಾಲಯ ಅಂದಂಗೆ ಮನೆಗೇನೆ ಎಲ್ಲದು ಅನ್ನೋದು ಈಗ ಹಂಗಿಲ್ಲ. ಜೀವನದಲ್ಲಿ ಎಲ್ಲಾ ಫೀಲ್ಡ್ನಲ್ಲಿಯೂ ಕೂಡ ಸಾಧನೆ ಮಾಡಿದವರಿದ್ದಾರೆ. ನಿಮ್ಮ ಒಂದು ವೈಶಿಷ್ಟ್ಯತೆಯನ್ನು ನೀವು ಪ್ರೆಸೆಂಟ್ ಮಾಡಿದರೆ ನೀವು ಸುದ್ದಿ ಆಗ್ತೀರಿ, ಸಾಧನೆ ಮಾಡ್ತೀರಿ. ಅದಕ್ಕೇನೈತಲ್ಲ ರ್ಯಾಂಕು ಮೊದಲದೇ ನಮ್ಮ ಮೊದಲನೇದು ಏನಂದ್ರೆ ಈ ಪ್ರಾರಂಭ ಮಾಡೋ ಕಾಲಕ್ಕೆ ಹೇಳ್ಬೇಕಾಗಿತ್ತು, ಈಗ ಇನ್ನೊಮ್ಮೆ ಹೇಳ್ತೇನೆ. ನಮ್ಮ ಏನು ಒಂದು ಈ ಮಹಿಳಾ ಕಾಲೇಜಿನ ಈ ಸಿಬ್ಬಂದಿ ವರ್ಗ ಇದೆ, ಪ್ರಾಚಾರ್ಯರಿದ್ದಾರೆ, ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಮ್ಮ ಚನ್ನಬಸವ ಸ್ವಾಮಿಯವರಲ್ಲಿ, ಧನರಾಜ್ ಅವರಿರಲಿ, ಏನು ವಿದ್ಯಾರ್ಥಿಗಳ ಗುರಿ ಅಂತಂದರೆ ನಮ್ಮ ವಿದ್ಯಾರ್ಜನೆಯ ಮೂಲಕ ನಮ್ಮ ಬದುಕನ್ನು ಆದರ್ಶಮಯವಾಗಿಟ್ಟುಕೊಂಡು ಉತ್ತಮವಾಗಿರ್ತಕ್ಕಂಥ ಜೀವನವನ್ನು ಸಾಗಿಸಬೇಕೆನ್ನುವುದು ಮುಖ್ಯ ಗುರಿ. ಅದರಲ್ಲಿ ವಿಶೇಷವಾಗಿ ಹೆಣ್ಮಕ್ಳಿಗೆ ಈ ಶಿಕ್ಷಣ, ಸಂಸ್ಕಾರ, ವಿದ್ಯೆ ಇತ್ತು ಅಂತಂದರೆ ಕೇವಲ ಅವರೊಬ್ಬರು ಬದುಕುವುದರ ಜೊತೆಗೆ ಇಡೀ ಕುಟುಂಬವನ್ನೇ ಸಾಕ್ಷರಮಯವಾಗಿ, ವಿದ್ಯಾವಂತರನ್ನಾಗಿ, ಸುಶಿಕ್ಷಿತರನ್ನಾಗಿ ಮಾಡ್ತಕ್ಕಂಥ ಶಕ್ತಿ ಹೆಣ್ಮಕ್ಳಲ್ಲಿದೆ. ಅದಕ್ಕೇ ಆ ಹೆಣ್ಮಕ್ಳಿಗೆ ವಿಶಿಷ್ಟವಾಗಿರ್ತಕ್ಕಂಥ ಗೌರವ. ನಮ್ಮ ಧನರಾಜರು ಹೇಳಿದರು, ಯಾವ ಜಗತ್ತಿನೊಳಗೂ ಇಲ್ಲ ಹೆಣ್ಮಕ್ಳಿಗೆ ಗೌರವ ಕೊಡೋದು, ಆದರೆ ನಮ್ಮ ದೇಶದಲ್ಲಿ ಮಾತ್ರ ಹೆಣ್ಮಕ್ಳನ್ನು ಮಾತೃಸ್ಥಾನದಲ್ಲಿ ನೋಡ್ತಾ ಇದ್ದೇವೆ, ಗೌರವ ಸ್ಥಾನದಲ್ಲಿ ನೋಡ್ತಾ ಇದ್ದೇವೆ. ಯತ್ರ ನಾರಸ್ತ ಪೂಜೆಯಂತೆ ತತ್ರ ರಮಂತೆ ದೇವತಾ ಅನ್ನುವಾಗೆ ಎಲ್ಲಿ ಹೆಣ್ಮಕ್ಳ ಪೂಜೆ ಆಗ್ತಾ ಇದೆ ಅಲ್ಲಿ ದೇವರು ಇದ್ದಾನೆ ಅಂತ ತಿಳ್ಕೊಂಡು ಈ ವೇದದ ಮಾತಿನಂತೆ ಬಹುಶಃ ಹೆಣ್ಮಕ್ಳನ್ನ ಬಹಳ ಗೌರವದಿಂದ ಕಾಣುವುದು ಇಡೀ ನಮ್ಮ ಭಾರತ. ಈ ಒಂದು ದೃಷ್ಟಿಯಲ್ಲಿಟ್ಟುಕೊಂಡು ಹೆಣ್ಮಕ್ಳಿಗೆ ವಿಶೇಷವಾಗಿರ್ತಕ್ಕಂಥ ಆದ್ಯತೆಯನ್ನು, ಮಾರ್ಗದರ್ಶನವನ್ನು, ನೀತಿ ಪಾಠವನ್ನು ಹೇಳಿ ಉತ್ತಮವಾಗಿರ್ತಕ್ಕಂಥ ಆದರ್ಶ ಮಹಿಳೆಯನ್ನು ಮಾಡುವಂಥ ಜವಾಬ್ದಾರಿ ಈ ಸಮಾಜದ್ದು. ಜೊತೆಗೆ ಈ ಕಾಲೇಜಿನಲ್ಲಿ ಬಂದಿದ್ದೀರಿ, ಪ್ರವೇಶ ಆಗಿದ್ದೀರಿ, ಮೊದಲನೇ ವರ್ಷದ ವಿದ್ಯಾರ್ಥಿಗಳಿಗೆ ನೀವು ಕಾಲೇಜಿನೊಳಗೆ ಕರ್ಕೊಂಡ್ರಿ, ಅವ್ರನ್ನ ಸ್ವಾಗತ ಮಾಡಿದ್ರಿ. ಆಮೇಲೆ ಇವತ್ತು ಏನಾಗಿದೆ ಅಂತಂದರೆ, ನೀವು ಓದ್ತಕ್ಕಂಥವ್ರು ಉತ್ತಮ ರೀತಿ ಒಳಗೆ ತರಗತಿಯನ್ನು ತರಗತಿಯಲ್ಲಿ ಪಾಲ್ಗೊಂಡು ಆ ಗುರುಗಳು ಹೇಳ್ತಕ್ಕಂಥ ಯಾವುದೇ ಪಾಠ ಇರಲಿ ಅಚ್ಚುಕಟ್ಟಾಗಿ ತಿಳ್ಕೊಂಡು ಮನೆಯೊಳಗೆ ಅದನ್ನು ನೀವು ಬರಿಬೇಕು. ಕೇವಲ ಬರೀ ಕ್ಲಾಸ್ನಾಗ ಬಂದು ಕುಂತೆ ಹೋದೆ, ಎಕ್ಸಾಮ್ ಬಂದಾಗ ಅಷ್ಟೇ ಓದಿದೆ ಅಂತಂದ್ರೆ ನಡೆಯೋಕ್ಕಿಲ್ಲ. ಯಾಕಂದ್ರೆ ಅದರಲ್ಲಿ ವಿಶೇಷವಾಗಿ ಹೆಣ್ಮಕ್ಳು ಮೊಬೈಲ್ ಯೂಸ್ ಮಾಡೋದು ಕಡಿಮೆ ಅಂತ ಅನಿಸ್ತೈತೆ ನನಗೆ. ಆದರೂ ನೂರಕ್ಕೆ ನೂರು ಪರ್ಸೆಂಟೇಜು ಯೂಸ್ ಮಾಡ್ತಾರೆ. ದಯಮಾಡಿ ಫೋನ್ ಯೂಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮಗೇನು ಅವಶ್ಯಕತೆ ಅದ ಅಷ್ಟೇ ಉಪಯೋಗ ಮಾಡಿರಿ. ಅದ್ರಾಗ ಭಾಳ ಹೊಲಸದ, ಯೂಟ್ಯೂಬ್ ಅಂತದ, ಅವು ಏನೇನೋ ಅದ, ಎಲ್ಲವೂ ಅದಾವು. ಅವ್ನ ಯಾವ ನೋಡಕ್ಕೆ ಹೋಗ್ಬೇಡ್ರಿ. ನಿಮ್ಮನ್ನು ಏನಾದರೂ ಕೆಡ್ಸೋದಿತ್ತಂತಂದ್ರೆ ಮೊಬೈಲೇ ಕೆಡಿಸ್ತತಿ. ಮೊಬೈಲ್ ಬೆನ್ನು ಹತ್ತಿದ್ರಿ ಅಂತಂದ್ರೆ ನಿಮ್ಮನ್ನು ಮ್ಯಾಲೆ ಎಳ್ಸೇ ಕೊಡೋದಿಲ್ಲ ಅದು. ಅದಕ್ಕೆ ಆದಷ್ಟು ವಿದ್ಯಾರ್ಥಿ ಜೀವನದೊಳಗೆ ಮೊಬೈಲ್ ಕಡಿಮೆ ಮಾಡಿರಿ. ದಿವ್ಸಕ್ಕೆ ಐದರಿಂದ ಆರು ತಾಸು ಓದುವಂಥ ಹವ್ಯಾಸ ಇಟ್ಕೊಳ್ರಿ. ನೀವು ಐದರಿಂದ ಆರು ತಾಸು ಓದು ಓದ್ರಿ, ನಿಮಗೆ ನಿಜವಾಗಿ ನೀವು ರ್ಯಾಂಕ್ ಬರ್ತೀರಿ, ಒಳ್ಳೆ ಅಂಕದಲ್ಲಿ ಪಾಸ್ ಆಗ್ತೀರಿ. ಇಲ್ಲ ಅಂತಂದರೆ ನೀವು ಸುಮ್ಮನೆ ಬಂದು ಮನೆಗೆ ಹೋಗೋದು, ತಂದೆ ತಾಯಿಗಳಂತೂ ನಿಮಗೆ ಹಡ್ದ ತಪ್ಪಿಗೆ ನಿಮ್ಮನ್ನ ಓದಿಸ್ಬೇಕಾಗತ್ತ, ಖರ್ಚು ಮಾಡಿ ಮತ್ತೊಂದು ಮನೆಗೆ ಕೊಡಬೇಕಾಗತ್ತ. ಆದ್ರೆ ನಾನೇನು ಹೇಳ್ತೇನೆ, ಹೆಣ್ಮಕ್ಳು ನಿಮ್ಮ ಸ್ವಂತ ಕಾಲ ಮೇಲೆ ನಿಲ್ಲುವಂಥ ಒಂದು ಸಾಮರ್ಥ್ಯವನ್ನು ಪಡಿಬೇಕು. ಆ ಸ್ವಂತ ಕಾಲ ಮೇಲೆ ನಿಲ್ತಕ್ಕಂಥ ವ್ಯವಸ್ಥೆ ಯಾವುದು ಅಂತಂದರೆ ಅದು ವಿದ್ಯೆ, ಶಿಕ್ಷಣ. ಅದು ನಿಮ್ಮ ಜವಾಬ್ದಾರಿಯುತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ನಾಳೆ ನೀವು ಇವತ್ತು ಜೀವನ ಹಿಂಗೆ ಆಗ್ತೈತೆ ಅಂತ ಹೇಳೋಕ್ಕಾಗೋದಿಲ್ಲ. ಪ್ರಸಂಗ ಬಂದ ಮೇಲೆ ಸ್ವಂತ ಕಾಲ ಮೇಲೆ ನಾನೇ ನಿಂತು ದುಡಿದು ನಮ್ಮ ಕುಟುಂಬವನ್ನೇ ನಾನು ನಡೆಸ್ತೀನಿ ಅಂತ ಧೈರ್ಯ ಹೆಣ್ಮಕ್ಳಿಗೆ ಬರಬೇಕು. ಅದಕ್ಕನೇ ಒನ್ ಒಬ್ಬ ತಾಯಿಗೆ ಶಿಕ್ಷಣ ಕೊಟ್ಟರೆ ನೂರು ಜನ ಶಿಕ್ ನೂರು ಜನರಿಗೆ ಶಿಕ್ಷಣ ಕೊಟ್ಟ ಹಾಗೆ ಅನ್ನುವ ಹಾಗೆ ಬಹುಶಃ ಇವತ್ತು ಯಾಕೆ ವಿಶೇಷವಾಗಿ ಹೆಣ್ಮಕ್ಳು ನೋಡಿ ಇವತ್ತೆಲ್ಲ ರಂಗದಲ್ಲಿ ಮುಂದದಾರ, ಪೈಲಟ್ ಆಗಿದ್ದಾರೆ, ಸೈನಿಕ ಸೇನೆಯಲ್ಲಿದ್ದಾರೆ, ಇವತ್ತು ಡ್ರೈವರ್ ಆಗಿದ್ದಾರೆ, ಕಂಡಕ್ಟರ್ ಆಗಿದ್ದಾರೆ, ಆಟೋ ಓಡಿಸ್ತಾ ಇದ್ದಾರೆ. ಇವತ್ತೆಲ್ಲ ರಂಗದೊಳಗೆ ಗಂಡ್ಮಕ್ಳು ಸರಿಸಮಾನವಾಗಿ ಇವತ್ತು ಅವರೆಲ್ಲ ಕೆಲಸನೂ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಅದನ್ನು ನೀವು ಅರ್ಥೈಸಿಕೊಂಡು ಒಳ್ಳೆ ಆದರ್ಶಿತವಾದ ವ್ಯಕ್ತಿ ಆಗುವಂತೆ ನೀವು ಪ್ರಯತ್ನ ಮಾಡಿರಿ. ನಮ್ಮ ಕಾಲೇಜು ಉತ್ತಮವಾಗಿರ್ತಕ್ಕಂಥ ಈ ಸಿಬ್ಬಂದಿ ಇದೆ, ಗುರುವರ್ಗ ಇದೆ, ಅವ್ರ ಕಡೆಯಿಂದ ಒಳ್ಳೆ ಜ್ಞಾನವನ್ನು ತೆಗೆದುಕೊಳ್ಳ್ರಿ. ಮೊದಲಿದು ಗುಲ್ಬರ್ಗ ವಿಶ್ವವಿದ್ಯಾಲಯದೊಳಗೆ ಆದಿಲಿದ್ದಾಗ ಪ್ರತಿ ವರ್ಷ ಐದು ವಾರ ಐದು ವಾರ ರ್ಯಾಂಕ್ ಬರ್ತಿದ್ದು. ಈಗ ಏನಾಗಿದೆ ಅಂದ್ರೆ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಕೂಡಿದ ಮೇಲೆ ಇಡೀ ಕರ್ನಾಟಕದ ಎಲ್ಲ ಮಹಿಳಾ ಕಾಲೇಜುಗಳು ಅಲ್ಲಿ ಬರುವುದರಿಂದ ಸ್ವಲ್ಪ ಕಡಿಮೆ ರ್ಯಾಂಕ್ಗಳು ಬರ್ಲಿಕ್ಕತ್ತಿದ್ದಾವೆ. ಆದರೂ ಅಡ್ಡಿ ಇಲ್ಲ. ನೀವು ಉತ್ತಮವಾಗಿರ್ತಕ್ಕಂಥ ಭವಿಷ್ಯ, ಉತ್ತಮವಾಗಿರ್ತಕ್ಕಂಥ ಫಲಿತಾಂಶ ತಂದು ಕಾಲೇಜಿಗೆ ಕೀರ್ತಿ ತರುವುದಲ್ಲದೆ ನಿಮ್ಮ ತಂದೆ ತಾಯಿಗಳಿಗೂ ಗೌರವ ತೊಂಬರಿ. ನಿಮ್ಮೆಲ್ಲರಿಗಿಂತ ನೀವು ಉತ್ತಮ ಫಲಿತಾಂಶ ಬಂದಿರಿ ಅಂತಂದ್ರೆ ನಮ್ಮ ಆಡಳಿತ ಮಂಡಳಿ ಭಾಳ ಖುಷಿ ಆಗ್ತಾಯಿದೆ. ನಮ್ಮ ಕಾಲೇಜಿನೊಳಗೆ ಒಬ್ಬ ವಿದ್ಯಾರ್ಥಿನಿ ಇಂಥ ತರಗತಿಯಲ್ಲಿ ಪಾಸ್ ಆಗಿದ್ದಾರೆ ಅಂತಂದರೆ ಖುಷಿ ಅನ್ನಿಸ್ತಾ ಇದೆ. ಅದಕ್ಕೆ ಆ ಒಂದು ವ್ಯವಸ್ಥೆ ಒಳಗೆ ನೀವು ಪಾಲ್ಗೊಂಡು ಕೇವಲ ಬರೇ ಓದು ಆಟ ಪಾಠ ಇವೆಲ್ಲವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ವಿದ್ಯಾರ್ಥಿಗಳಾಗಿ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳುವಂಥ ಆದರ್ಶಿತವಾಗಿ ಹೆಣ್ಮಕ್ಳಾಗ್ರಿ.
ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಕೊಟ್ಟೂರು ಮಹಾಸ್ವಾಮಿಗಳು ವಹಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಉಪಾಧ್ಯಕ್ಷರಾದ ಕೆ ಚನ್ನಬಸಯ್ಯ ಸ್ವಾಮಿ, ಕಾರ್ಯದರ್ಶಿಗಳಾದ ಶರಣೇಗೌಡ ಮಾಲಿಪಾಟೀಲ್, ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ, ಸಹ ಕಾರ್ಯದರ್ಶಿ ಎಚ್ಎಂ ಮಂಜುನಾಥ್, ಆಡಳಿತ ಮಂಡಳಿ ಸದಸ್ಯರಾದ ರಾಚಯ್ಯ ಸ್ವಾಮಿ, ಹುಚ್ಚೇಶ್ವರ ಮಠ, ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಶರಣಬಸಪ್ಪ ಕೋಲ್ಕಾರ್ ಹಾಗೂ ಉಪನ್ಯಾಸಕ ವೃಂದದವರು ಉಪಸ್ಥಿತರಿದ್ದರು.